ಸ್ವಾಮಿ ರಸ್ತೆಗಳು ಹಾಳಾಗಿದೆ ಅಂತಂದ್ರೆ ರಾಷ್ಟ್ರೀಯ ಹೆದ್ದಾರಿಗಳು ಹಾಳಾಗಿದೆ ರಾಷ್ಟ್ರೀಯ ಹೆದ್ದಾರಿ ಎಂದರೆ ಅದು ರಾಷ್ಟ್ರದ ಸಂಪತ್ತು ರಾಷ್ಟ್ರದ ಸಂಪತ್ತು ಅಂದರೆ ರಾಷ್ಟ್ರ ರಾಷ್ಟ್ರ ಎಂದರೆ ಭಾರತ ಭಾರತ ಎಂದರೆ ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರ ಎಂದರೆ ಬಿಜೆಪಿ ಬಿಜೆಪಿಗೆ ಓಟು ಕೊಡಿ ಸೇತುವೆಗಳು ಕುಸಿದು ಬಿದ್ದಿದೆ ಸ್ವಾಮಿ ನದಿಗಳಿಗೆ ನದಿ ಎಂದರೆ ಭಾರತದ ಪುಣ್ಯಭೂಮಿ ಆ ನದಿಗಳು ನಮ್ಮ ಭಾರತದ ಅಸ್ಮಿತೆ ಭಾರತದ ಅಸ್ಮಿತೆಯೇ ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರ ಎಂದರೆ ಹಿಂದುತ್ವ ಹಿಂದುತ್ವ ಎಂದರೆ ಬಿಜೆಪಿ ಬಿಜೆಪಿ ಗೋಯಿಂಗ್ ಆನ್ ಶ್ರೀಗಳು ಅದೇ ನೆರೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೇನೆ ನೋಡಿ ವಾಚಸ್ಪತಾಯ ವಿದ್ಮಯ ಬುದ್ಧಿಮೂಲಾಯ ಮೂಲ ಧೀಮಯೇ ತನ್ನೇ ಗುರುಹು ಪ್ರಚೋದಯ ಅಂತ ಹೇಳಿ ಗುರುವಿನ ಮೂಲ ಮಂತ್ರ ಮಾತಿಗೆ ಅತಿ ದೇವತೆಯಾದಂತಹ ವಾಚಸ್ಪತಾಯ ವಿದ್ಮಯ ಬುದ್ಧಿಗೆ ಮೂಲವಾದಂತಹ ಗುರುವಿಗೆ ಗುರುವೇ ನೀನು ನನಗೆ ಉನ್ನತ ಪ್ರಚೋದನೆಯನ್ನು ಕೊಡು ಹೇಳುವಂತಹದ್ದನ್ನ ಇಂತಹ ಗುರುಗಳು ಅಂದ್ರೆ ಪೇಜಾವರ ಶ್ರೀಗಳಂತವರ ಬಾಯಲ್ಲಿ ನಾವು ಕೇಳಿ ತಿಳ್ಕೊಂಡದ್ದು ಸತ್ಯಂಚ ಸ್ವಾಧ್ಯಾಯ ಪ್ರವಚನೇ ಚ ಋತಂಶ ಸ್ವಾಧ್ಯಾಯ ಪ್ರವಚನೇ ಚ ಇಂತಹ ಗುರುಗಳ ಕೈಯಿಂದನೇ ಸತ್ಯದ ಒಬ್ಬ ಗುರು ಅಂತಂದ್ರೆ ಸತ್ಯದ ದಾರಿಯ ಬಗ್ಗೆ ತಿಳಿದುಕೊಂಡು ತಾನು ತಿಳಿದುಕೊಂಡು ಪ್ರವಚನವನ್ನ ಮಾಡಬೇಕು ಋತದ ಮಾರ್ಗ ಅಂದರೆ ಧರ್ಮದ ಮಾರ್ಗವನ್ನ ತಾನು ತಿಳಿದುಕೊಂಡು ಪ್ರವಚನ ಮಾಡಬೇಕು ಇದನ್ನು ವೇದ ಉಪನಿಷತ್ತಿನಲ್ಲಿರುವಂತಹ ಇಂತಹ ಮಾತುಗಳನ್ನು ನಾವು ಇಂಥ ಗುರುಗಳಿಂದಲೇ ಕೇಳಿ ತಿಳ್ಕೊಂಡು ಬೆಳೆದವರು ನಾವು ಅಂತಹ ಗುರು ಪರಂಪರೆಯನ್ನ ನೀವು ಯಾಕೆ ಬಿಜೆಪಿ ಮಯ ಮಾಡಿಕೊಳ್ತಾ ಇದ್ದೀರಿ ಹೇಳುದು ನನ್ನ ಪ್ರಶ್ನೆ ಉಡುಪಿಯ ಮಠ ಸ್ಥಾಪನೆ ಆದದ್ದು ಮಧ್ವಾಚಾರದಿಂದ ಬಿಜೆಪಿಯವರಲ್ಲ ಗುರುಗಳೇ ಬಿಜೆಪಿಯವರು ಮಾಡಿದ್ದಲ್ಲ ನೀವು ಕಾಂಗ್ರೆಸ್ ಅನ್ನು ಟೀಕೆ ಮಾಡುವ ಹಕ್ಕಿಲ್ವಾ ಖಂಡಿತ ಇದೆ ಪ್ರತಿಯೊಬ್ಬ ಪ್ರಜೆಗೂ ಇದೆ ಆದರೆ ರಾಜಕೀಯ ಎಲ್ಲ ಪಕ್ಷಗಳನ್ನು ಟೀಕೆ ಮಾಡಬೇಕು ನೀವು ಗುರುವಿನ ಸ್ಥಾನದಲ್ಲಿ ಕೂತವರು ಸತ್ಯಂ ಚ ಸ್ವಾಧ್ಯಾಯ ಪ್ರವಚನೇ ಸತ್ಯಮೇವ ಜಯತೆ ಆ ಪರಿಭಾಷೆಯಲ್ಲಿ ನೀವು ಸಮಾಜಕ್ಕೆ ನಿರ್ದೇಶನಗಳನ್ನು ಕೊಡಬೇಕು ನಾವು ಸ್ವಾಗತ ಮಾಡ್ತೇವೆ ಅದು ಬಿಟ್ಬಿಟ್ಟು ಕಾಂಗ್ರೆಸ್ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಅವರು ಈ ಟೀಕೆ ಮಾಡೋದು ಇದು ಗುರುಪೀಠಕ್ಕೆ ಸರಿಯಾದದ್ದ ಹೇಗೆ ಹೇಳ್ತೀರಿ ನೀವು ರಾಹುಲ್ ಗಾಂಧಿ ಅವರು ಏನು ಕೇಳಿದರು ಬಿ ಜೆ ಪಿ ಒಟ್ಟು ಹಿಂದೂ ಸಮಾಜದ ಏನು ಒಟ್ಟು ಹಿಂದೂ ಸಮಾಜ ಅಂದರೆ ಬಿ ಜೆ ಪಿ ಅಲ್ಲ ಅಂತ ತಪ್ಪೇನಿದೆ ಅದರಲ್ಲಿ ಒಟ್ಟು ಹಿಂದೂ ಸಮಾಜ ಬಿಜೆಪಿ ಅಂತೇಳಿ ಸನ್ಮಾನ್ಯ ಪೂಜ್ಯ ಗುರುಗಳು ಹೋಗ್ತಾರ ನಾವಾಗಿದ್ರಿ ಯಾರು ಅವರು ಅದನ್ನು ರಾಹುಲ್ ಗಾಂಧಿ ಹಿಂದೂ ಧರ್ಮದ ಯು ಬಿ ಪ್ರೌಡ್ ಆಫ್ ಇಸ್ ಸ್ಪೀಚ್ ಹಿಂದೂ ಧರ್ಮ ಅಹಿಂಸೆಯನ್ನು ಬೋಧಿಸುವುದಿಲ್ಲ ಹಿಂದೂ ಧರ್ಮ ಸಮಾನತೆಯನ್ನು ಬೋಧಿಸುತ್ತದೆ ಹಿಂದೂ ಧರ್ಮ ಭಯವನ್ನ ಹಾಕುವುದಿಲ್ಲ ವೇದ ಉಪನಿಷತ್ತಲ್ಲಿ ಇದೆ ಕನಿಷ್ಠ ಅಂತ ಒಂದು ಯೋಗ ಯೋಧ ವೇದದಲ್ಲಿ ಶ್ಲೋಕ ಇದೆ ಮಂತ್ರ ಇದೆ ಯಾರು ಜ್ಯೇಷ್ಠರಲ್ಲ ಯಾರು ಕನಿಷ್ಠರಲ್ಲ ಎಲ್ಲರೂ ರುದ್ರನ ಮಕ್ಕಳು ಮತ್ತು ನಮ್ಮ ತಾಯಿ ಭೂತಾಯಿ ಅಂತ ಭೂದೇವಿಯೇ ನಮ್ಮ ತಾಯಿ ಅಂತ ಋಗ್ವೇದದಲ್ಲಿದೆ ಮಂತ್ರ ಸಮಾನ ಐತಿ ಇತಿ ಸಮಾನಕೃತಿ ಸಮಾನ ಅಂತ ಒಂದು ಶ್ಲೋ ಋಗ್ವೇದದ ಶ್ಲೋಕ ಇದೆ ನಿನ್ನ ಮಂತ್ರಗಳು ಸಮಾನವಾಗಿರಲಿ ನಿನ್ನ ಧ್ಯೇಯಗಳು ಸಮಾನವಾಗಿರಲಿ ನಿನ್ನ ಹೃದಯ ವೈಶಾಲ್ಯತೆ ಸಮಾನವಾಗಿರಬೇಕು ಅಂತ ವೇದದಲ್ಲಿ ಹೇಳುತ್ತದೆ ಆ ಸಿದ್ಧಾಂತವನ್ನ ರಾಹುಲ್ ಗಾಂಧಿಯವರು ಹೇಳುವುದು ತಪ್ಪಾ ಅವರು ನೀವು ಬಿ ಜೆ ಪಿ ಅವರು ಹಿಂದೂಗಳು ಅಲ್ಲ ಅಂತಾನು ಹೇಳಿಲ್ಲ ಅದನ್ನು ಹೇಳಿಲ್ಲ ನೀವು ಬಿಜೆಪಿಯವರು ಇಡೀ ಹಿಂದೂ ಸಮಾಜ ಅಂದ್ರೆ ಬಿ ಜೆ ಪಿ ಅಲ್ಲ ಅಂತ ಯಸ್ ಐ ವಿತ್ ರಾಹುಲ್ ಗಾಂಧಿ ವಾಟ್ ಈಸ್ ಸೈಡ್ ಪುಚ್ಚ ಗುರುಗಳು ಹೇಳಿ ನೋಡು ಹಾಗಿದ್ರೆ ಯಾವುದೇ ಮಠದ ಸ್ವಾಮೀಜಿ ಯಾವುದೇ ಪಕ್ಷದ ಪರ ಮಾತಾಡಿದ್ರು ರಾಜಕಾರಣ ಮಾಡಿದ್ರ ಬಗ್ಗೆ ನನ್ನದು ನಮ್ಮದು ಆಕ್ಷೇಪ ಉಂಟು ಕಾಂಗ್ರೆಸ್ ಪರ ನಾಳೆ ಮಾತಾಡಿದ್ರು ನಾನು ಒಪ್ಪುದಿಲ್ಲ ಒಬ್ಬ ಗುರುಗಳು ಬಂದು ಬಿಜೆಪಿಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿ ಬೈದುಕೊಂಡ್ರೆ ನಾನು ಒಪ್ಪುದಿಲ್ಲ ಇಟ್ಸ್ ನಾಟ್ ಯುವರ್ ಬಿಸಿನೆಸ್ ಗುರುವಿನ ಸ್ಥಾನದಲ್ಲಿ ಕೂತ್ಕೊಂಡವ ನಿರ್ದೇಶನಗಳನ್ನು ಕೊಡಬೇಕು ಸಲಹೆಯನ್ನ ಕೊಡಬೇಕು ಮಾರ್ಗದರ್ಶನವನ್ನು ಅಲ್ಲೇ ಕುತ್ಕೊಂಡು ಕೊಡಬೇಕು ನೀವೇನು ಮಾಡಿದಿರಿ ರಾಮ ಮಂದಿರಕ್ಕೆ ಹೋದ್ರಿ ರಾಮ ಮಂದಿರದಲ್ಲಿ ಮಂತ್ರಾಕ್ಷತೆ ಅಂತ ಕಳಿಸಿದ್ರಿ ಅದು ಮಂತ್ರಾಕ್ಷತೆ ಅಲ್ಲ ಅಕ್ಷತೆಯನ್ನು ಕಲಿಸಿದ್ರಿ ನೀವು ನಾವು ಗೌರವದಿಂದ ನನ್ನ ಮನೆಯ ದೇವರ ಕೋಣೆಯಲ್ಲಿ ಇಡಿಸಿದ್ದೇನೆ ಅವರ ಭಾವನೆಗಳಿಗೆ ಯಾಕೆ ನೋವು ಕೊಡಬೇಕು ಅಂತ ಆದರೆ ಅದು ಮಂತ್ರಾಕ್ಷತೆ ಅಲ್ಲ ಅಕ್ಷತೆ ಕಲಿಸುವುದು ಅಂತಂದರೆ ಎಲ್ಲ ಹಿಂದೂಗಳ ಸಂಪ್ರದಾಯದಲ್ಲಿ ಅಕ್ಷತೆ ಮದುವೆಗೆ ಕರೀಲಿಕ್ಕೆ ಉಪನಯನಕ್ಕೆ ಕರೀಲಿಕ್ಕೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ದೇವರ ಮೇಲೆ ಹಾಕಲಿಕ್ಕೆ ಅದು ಅಕ್ಷತೆ ಮಂತ್ರಾಕ್ಷತೆ ಅಂತಂದರೆ ಪೂಜೆಯಲ್ಲ ಆದ ಮೇಲೆ ಅದನ್ನು ಪ ಪುರೋಹಿತರುಗಳು ಕೈಯಲ್ಲಿ ಇಟ್ಟುಕೊಂಡು ಮಂತ್ರಾಕ್ಷತೆಯ ವೇದ ಸೂಕ್ತಗಳನ್ನು ಹೇಳಿದಾಗ ಮಾತ್ರ ಅದರಲ್ಲಿ ಮಂತ್ರ ಆಹ್ವಾನ ಆಗ್ತದೆ ಆ ಆಹ್ವಾನ ಆದ ಮೇಲೆ ಅದು ಮಂತ್ರ ಆಗ್ತದೆ ಆಗುತ್ತೆ ನೀವು ಅದನ್ನು ಕಳಿಸಿದ್ರಿ ನೀವು ಆಗ ಹೇಳ್ಬೋದಿತ್ತಲ್ಲ ಡೈರೆಕ್ಷನ್ ಕೊಡ್ಬೋದಿತ್ತಲ್ಲ ನೀವು ಕೊಡಲಿಲ್ಲ ದೇವಸ್ಥಾನ ಅಪೂರ್ಣ ಆಗಿದೆ ಹೇಳಿ ನಾವು ಹೇಳಿದ್ದು ಶಂಕರ ಪೀಠದವ್ರು ಹೇಳಿದ್ರು ನಾಲ್ಕು ಶಂಕರ ಜಗದ್ಗುರುಗಳ ಪೀಠ ಅದು ಹಿಂದೂ ಸಮಾಜ ಅಲ್ವಾ ಅದು ಹಿಂದೂ ಸಮಾಜದ ಧ್ವನಿ ಅಲ್ವಾ ನಿಮಗೆ ಮೋದಿಯವರ ಪಕ್ಕದಲ್ಲಿ ನೀವು ಒಬ್ಬರೇ ನಿಂತ್ಕೊಂಡು ಫೋಟೋ ಬರಬೇಕಿತ್ತು ಅಲ್ವಾ ಹಾಗೆ ಅಲ್ವಾ ನೀವು ಮಾಡಿದ್ದು ಉಳಿದ ಗುರುಗಳನ್ನೆಲ್ಲ ಹೊರಗೆ ಕೂತ್ಕೊಳಿಸಿದಲ್ವಾ ಈಗ ನೀವು ಕಾಂಗ್ರೆಸ್ಸಿಗೆ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀರಾ ಹಿಂದೂ ಸಮಾಜ ಒಂದು ಮಾಡಲಿಕ್ಕೆ ನೀವು ಯೋಗ್ಯರಿದ್ದೀರಿ ನಿಮಗೆ ಪೀಠ ಇದೆ ನಿಮಗೆ ಪರಂಪರೆ ಇದೆ ಖಂಡಿತವಾಗಿಯೂ ನೀವು ಮಾಡಬೇಕು ಮೊದಲು ಅಷ್ಟಮಠಗಳಲ್ಲಿ ಎರಡು ಪಂಚಾಂಗ ತೆಗೆದು ಒಂದು ಪಂಚಾಂಗ ಮಾಡಿ ಉಡುಪಿಯ ಮಠದಲ್ಲಿ ಕೃಷ್ಣಾಷ್ಟಮಿ ಆಗ್ತದೆ ಎರಡು ಸಾರಿ ಆಗ್ತದೆ ನಾವು ಮಾತಾಡ್ತೇವೆ ಯಾಕೆಂದ್ರೆ ನೀವೀಗ ಕಾಂಗ್ರೆಸ್ ಅನ್ನು ಮಾತಾಡಿಸಿ ಆಯಿತು ನೀವು ಮಾತಾಡದೆ ನಾವು ಮಾತಾಡ್ತಿರ್ಲಿಲ್ಲ ನೀವು ಮಾತಾಡಿದಕ್ಕೆ ನಾವು ಮಾತಾಡಬೇಕಾಗ್ತದೆ ಶಿರೂರು ಶ್ರೀಗಳವರ ಪಾರ್ಥಿವ ಶರೀರ ರಥಬೀದಕ್ಕೆ ತರಲಿಕ್ಕೆ ಬಿಡೋದಿದ್ದದ್ದು ಯಾರು ಗುರುಗಳೇ ಕಾಂಗ್ರೆಸ್ನವರ ಶಿರೂರು ಸ್ವಾಮೀಜಿಯವರ ಪಾರ್ಥಿವ ಶರೀರ ರಥಬೀದಿಗೆ ಬಿಡುವ ಬರಬಾರ್ದು ಅಂತೇಳಿ ಜಲ ಇಲ್ಲ ಸೇರಿ ಕೊನೆಗೆ ಗಲಾಟೆ ಆಗಿ ಆಮೇಲೆ ಅಲ್ಲ ನೀವು ಬಿಟ್ಟದ್ದು ಚೌಕಿ ಊಟ ಆದ ಮೇಲೆ ಬರಲಿ ಗಲಾಟೆ ಆದದ್ದಲ್ಲ ಅಲ್ಲಿ ಇಲ್ಲಿ ನೀವು ಹಿಂದೂ ಸಮಾಜವನ್ನು ಒಟ್ಟು ಮಾಡುವ ಮೊದಲು ಆ ಸಮಾಜವನ್ನು ಅಲ್ಲಿ ಸರಿ ಮಾಡಿ ಒಂದು ಕೃಷ್ಣಾಷ್ಟಮಿ ಚೌತಿ ಇಂತ ಒಂದು ಐದು ಹಬ್ಬಗಳನ್ನು ಒಂದೇ ದಿವಸ ಮಾಡುವ ಹಾಗೆ ನೀವು ಪ್ರೇರೇಪಣೆ ಕೊಡಿ ನಾನು ಪೇಜಾವರ ಶ್ರೀಗಳವರಿಗೆ ಹಿರಿಯ ಶ್ರೀಗಳು ಇಪ್ಪತ್ತು ವರ್ಷದ ಮೊದಲು ಪತ್ರ ಬರೆದಿದೆ ಈ ಬಗ್ಗೆ ಮಾಡಿ ನೀವು ಹಾಗಾಗಿ ಇದೆಲ್ಲ ಈ ಕಥೆಗಳನ್ನೆಲ್ಲ ಜನ ನಂಬುವುದಿಲ್ಲ ಹೇಳಿದು ಈಗ ಗೊತ್ತಾಗಿದೆ ಅಯೋಧ್ಯೆಯಲ್ಲೇ ನೀವು ಸೋತಿದ್ದೀರಿ ಶೇಕಡ ಎಂಬತ್ತ ಐದು ಪರ್ಸೆಂಟ್ ಇರುವ ಹಿಂದೂಗಳಿರುವಲ್ಲಿಯೇ ಸೋತಿದ್ದೀರಿ ಇನ್ನೂ ನೀವು ಇದನ್ನೇ ಹೇಳಿದರೆ ಮತ್ತೆ ಮತ್ತೆ ನಿಮಗೆ ಜನ ಬುದ್ಧಿ ಕಲಿಸ್ತಾರೆ ಮತ್ತು ಕೊನೆಯದಾಗಿ ಏನು ಸಂವಿಧಾನದಲ್ಲಿ ಎಷ್ಟು ಪುಟ ಉಂಟು ಅಂತ ಸಂವಿಧಾನದಲ್ಲಿ ಪುಟದಲ್ಲಿ ಪುಸ್ತಕದಲ್ಲಿ ಎಷ್ಟು ಪುಟ ಉಂಟು ಹೌದಾ ರಾಮಾಯಣದ ಪುಸ್ತಕದಲ್ಲಿ ಎಷ್ಟು ಪುಟ ಉಂಟು ಮಹಾಭಾರತದ ಪುಸ್ತಕದಲ್ಲಿ ಎಷ್ಟು ಪುಟ ಉಂಟು ಯಾರಿಗಾದರೂ ಉತ್ತರ ಕೊಡಲಿಕ್ಕಾಗ್ತದ ಸ್ವಾಮಿ ಪುಟದ ಸಂಖ್ಯೆಗಳು ನಿರ್ಧಾರ ಆಗುವುದು ಯಾವಾಗ ಅಕ್ಷರಗಳನ್ನು ಯಾವ ಪಾಯಿಂಟ್ ಸೈಜ್ ಅಂತ ನೀವು ಕರೀತೀರಿ ಅದು ಹನ್ನೆರಡು ಪಾಯಿಂಟ್ ಇದ್ರೆ ಸ್ವಲ್ಪ ಸಣ್ಣ ಪುಸ್ತಕ ರೇಮಂಡ್ರಿ ಆದ್ರೆ ದೊಡ್ಡ ಪುಸ್ತಕ ಈ ಪಾಯಿಂಟ್ ಸೈಜಿನ ಮೇಲೆ ಪುಸ್ತಕ ಡಿಸೈಡ್ ಆಗೋದು ಕಾನ್ಸ್ಟಿಟ್ಯೂಷನ್ನು ನಾವೆಲ್ಲ ಲಾ ಕಾಲೇಜಿನಲ್ಲಿ ನಮಗೆ ಕೊಟ್ಟಿರೋ ಪುಸ್ತಕ ಸುಮಾರು ಆರುನೂರು ಏಳ್ನೂರು ಪೇಜ್ ಉಂಟು ನಿಮಗೆ ಪುಸ್ತಕ ಕೇಳಲಿಕ್ಕೂ ಗೊತ್ತಿಲ್ಲಲ್ರಿ ನೀವು ಕೇಳ್ಬೋ ಮೂಲ ಸಂವಿಧಾನದಲ್ಲಿ ಎಷ್ಟು ಪೇಜ್ ಇತ್ತು ಅಂತಾದರೂ ಕೇಳಿದ್ರಾ ಅದು ಅಂಡರ್ ದ ಕಸ್ಟಡಿ ಆಫ್ ಸೇಫ್ ಕಸ್ಟಡಿ ಆಫ್ ದ ಗೌರ್ಮೆಂಟ್ ಆಫ್ ಇಂಡಿಯಾ ಇನ್ನೂರ ಐವತ್ತ ಒಂದು ಪೇಜ್ ಅಲ್ವಾ ಕೈಯಲ್ಲಿ ಬರ್ತದೆ ಆಮೇಲೆ ನೀವು ಪುಸ್ತಕದಲ್ಲಿ ಎಷ್ಟು ಉಂಟು ಪುಸ್ತಕ ಪುಸ್ತಕ ಪ್ರಿಂಟ್ ಮಾಡಿದಷ್ಟು ಪೇಜ್ ಆಗ್ತದೆ ಅಷ್ಟೇ ಅಲ್ಲ ನಾವು ಪುಟಗಳ ಸಂಖ್ಯೆಯ ಬಗ್ಗೆ ನಮ್ಮ ಹೋರಾಟ ಅಲ್ಲ ನಮ್ಮ ಹೋರಾಟ ಸಂವಿಧಾನದ ಆಶಯಗಳನ್ನು ಜೀವಂತವಾಗಿರಿಸುವ ಬಗ್ಗೆ ನಮ್ಮ ಹೋರಾಟ ನೀವು ಸಂವಿಧಾನದಲ್ಲಿ ಎಷ್ಟು ಪುಟ ಉಂಟು ಅಂತ ಕೇಳ್ತೀರಿ ಸಂವಿಧಾನದಲ್ಲಿ ಎಷ್ಟು ವಿಧಿ ಇದೆ ಅಂತ ಕೇಳ್ಬೋದಿತ್ತು ನೀವು ಯಾರನ್ನು ದಾರಿ ತಪ್ಪಿಸ್ತಾ ಇದ್ದೀರಿ ಸಂವಿಧಾನವೂ ಗೊತ್ತು ಸಂವಿಧಾನದ ಆಶಯದ ಬಗ್ಗೆ ನಮ್ಮ ಹೋರಾಟ ನೀವು ಸಂವಿಧಾನದ ಪುಸ್ತಕದಲ್ಲಿ ಎಷ್ಟು ಪುಟ ಉಂಟು ಅಂದರೆ ನೀವು ರಾಮಾಯಣದಲ್ಲಿ ಎಷ್ಟು ಪುಟ ಉಂಟು ಕೇಳ್ತೇನೆ ಕನ್ನಡದಲ್ಲಿ ಪ್ರಿಂಟ್ ಮಾಡಿದರೆ ಬೇರೆ ಪುಟಗಳು ಬೇರೆ ತಮಿಳಲ್ಲಿ ಪ್ರಿಂಟ್ ಮಾಡಿದರೆ ಕಾನ್ಸ್ಟಿಟ್ಯೂಷನ್ನು ಗುಜರಾತಿ ಭಾಷೆಯಲ್ಲಿ ಮಾಡಿದರೆ ಹಿಂದಿ ಭಾಷೆಯಲ್ಲಿ ಮಾಡಿದರೆ ಪುಟಗಳ ಸಂಖ್ಯೆ ಹೆಚ್ಚು ಕಮ್ಮಿ ಆಗ್ತದೆ ಎಂಥ ಪ್ರಶ್ನೆ ಕೇಳ್ತೀರಿ ನೀವು ಜನರನ್ನು ಭಾವನಾತ್ಮಕವಾಗಿಯೇ ಕೊಂಡೋಗ್ತೇವೆ ಹೇಳುವುದರಿಂದ ಹಿಂದಕ್ಕೆ ಬನ್ನಿ ಜನರ ಸಮಸ್ಯೆಯ ಬಗ್ಗೆ ಮಾತಾಡಿ ಜನರ ಸಮಸ್ಯೆಯನ್ನು ಇಟ್ಟುಕೊಂಡು ಕಾಂಗ್ರೆಸ್ಸನ್ನು ಎದುರಿಸಿ ನಿಮ್ಮನ್ನು ಜನ ಸ್ವಾಗತ ಮಾಡ್ತಾರೆ ಅದು ಬಿಟ್ಟುಬಿಟ್ಟು ನೀವು ಪದೇ ಪದೇ ಭಾವನಾತ್ಮಕವಾಗಿ ನೀವು ಮಾತನಾಡ್ತಾ ಹೋದರೆ ಈಗಾಗಲೇ ಬಹುಶಃ ಸ್ವಲ್ಪ ಎಲ್ಲಿಯೋ ಚುನಾವಣೆಯ ಸಂಘಟನೆ ಅಲ್ಲಲ್ಲಿ ನಮ್ಮ ಕೆಲಸದ ಸಮಸ್ಯೆಗಳು ಇಡೀ ದೇಶದಲ್ಲಿ ಇಲ್ಲದೆ ಹೋದರೆ ಇನ್ನೂರ ನಲವತ್ತು ಬರ್ತಿರಲಿಲ್ಲ ಇಟ್ ಇಸ್ ಅ ಫ್ಯಾಕ್ಟ್ ಅದು ಇನ್ನೂರು ಒಳಗೆ ಜನ ತೀವ್ರವಾಗಿ ನಿಮಗೆ ಪೂಜ್ಯ ಪೇಜಾವ ಶ್ರೀಗಳವರಿಗೆ ಹೇಳುವುದಿಷ್ಟೇ ದಯವಿಟ್ಟು ಹಿಂದೂ ಸಮಾಜವನ್ನು ಕಟ್ಟಿ ಅದನ್ನು ಬಿ ಜೆ ಪಿಯ ನೇತೃತ್ವದಲ್ಲಿ ಅಲ್ಲ ಎರಡನೇದು ಗುರುಗಳೇ ಹನ್ನೆರಡು ಸೇತುವೆಗಳು ಬಿಹಾರದಲ್ಲಿ ಕುಸಿದಿದೆ ನೀಟ್ ಪತ್ರಿಕೆಯ ಸೋರಿಕೆಯಾಗಿದೆ ಏರ್ಪೋರ್ಟ್ಗಳು ಸೋರಿಕೆ ಆಗಿದೆ ಆಸ್ಪತ್ರೆಗಳು ಸೋರಿಕೆ ಆಗ್ತಾ ಇದೆ ರೈಲ್ವೆ ಸ್ಟೇಷನ್ಗಳು ಸೋರಿಕೆ ಆಗ್ತಾ ಇದೆ ಇದೂ ಕೂಡ ಹಿಂದೂ ಸಮಾಜಕ್ಕೆ ಕಷ್ಟ ಕೊಡುವಂಥದ್ದೇ ಇದರ ಬಗ್ಗೆಯೂ ತಾವು ಸರಿಯಾದ ಮಾರ್ಗದರ್ಶನವನ್ನು ಮತ್ತು ಉಪದೇಶವನ್ನು ಬಿ ಜೆ ಪಿ ಕೊಡ್ತೀರಿ ಅಂತ ನಾವು ಭಾವಿಸ್ತೇವೆ ನಮಸ್ಕಾರ